ಈಗ ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕು ಅಥವಾ ಏನೇ ಕೆಲಸ ಮಾಡಬೇಕು ಅಂತಂದ್ರೆ ಗುರುಬಲ ಇರಬೇಕು, ಅದ್ರ ಜೊತೆಗೆ ರಾಹುಕಾಲ ಗುಳಿಕಾಲ ಇವೆಲ್ಲವನ್ನೂ ಕೂಡ ನೋಡ್ಕೊಂಡು ಆರಂಭ ಮಾಡ್ತಾರೆ ಸರ್ವೇ ಸಾಮಾನ್ಯವಾಗಿ. ಇದಕ್ಕೆ ನಿಮ್ಮ ಪರ್ಸೆಪ್ಷನ್ ಏನು, ನಿಮ್ಮ ವ್ಯೂ ಏನು? ಇದು ಸರಿನಾ ತಪ್ಪಾ ಅನ್ನೋ ಪ್ರಶ್ನೆ ಇದ್ದೇ ಇರತ್ತೆ. ಅದಿದ್ರೆ ಗುರುಬಲ ಇದ್ರೆ ಮಾತ್ರ ಏನೋ ಒಂದು ಸಕ್ಸಸ್ ಆಗುತ್ತೆ ಅನ್ನೋದಾಗಿರ್ಬೋದು, ಅಥವಾ ಅವ್ರಿಗೊಂದು ಒಳ್ಳೇದಾಗುತ್ತೆ ಅನ್ನೋದಾಗಿರ್ಬೋದು, ಅಥವಾ ಇಲ್ಲದೆ ಇದ್ರೂ ಮಾಡಬಹುದಾ ಹೇಗೆ ಅಂತ?
ಸಿ, ಗುರುಬಲ ಈ ಎಲ್ಲ ಬಲಗಳು ಪ್ರಾಣಿಗಳಿಗೆ ಬೇಕಿರುತ್ತೆ ಹೊರತು ಮನುಷ್ಯರಿಗಲ್ಲ. ಯಾಕಂದರೆ ಮನುಷ್ಯ ಅನ್ನುವಂಥದ್ದು ಒಂದು ದೈವವಾಗಿರ್ತಾನೆ.
ಹ್ಮ್
ಸೊ ಹಾಗಾಗಿ ಆ ಬಲಗಳೆಲ್ಲ ನೋಡೋ ಅವಶ್ಯಕತೆ ಇರೋದಿಲ್ಲ.
ಹ್ಮ್ ಹ್ಮ್
ಸೊ ನಮ್ಮಲ್ಲಿ ಆಲ್ರೆಡಿ ಬಲ ಇದೆ ಅಂತ ಗೊತ್ತಿರಬೇಕು ಫಸ್ಟು.
ಹೌದು. ಹ್ಮ್
ಸೊ ಅದಕ್ಕೆ ನಾನು ಹೇಳಿದ್ದು ಇದು ತುಂಬ ವಿಭಿನ್ನವಾಗಿರುತ್ತೆ ಅಂತ ಹೇಳಿದ್ದೆ.
ಹ್ಮ್ ಹ್ಮ್
So it is like that ಮಾ. ಸೊ ನೀವು the moment you realise that you are a god particle or a divine particle, ನೀವು ಆಲ್ರೆಡಿ ಶಿವನ ಜೊತೆ ಇದ್ದಾಗೆ.
ಹ್ಮ್ ಹ್ಮ್
ಸೊ ಎಲ್ಲಿ ತನಕ ನಮಗೆ ಶಿವ ಅನುಭವ ಆಗೋದಿಲ್ವೋ ಅಲ್ಲಿ ತನಕ ಶನಿ ಕಾಟ ಇರುತ್ತೆ. ಸೊ ನಾನು ನಿಮ್ಮನ್ನು ಕೇಳ್ತೇನೆ, ಶನಿ ದೊಡ್ಡವರ ಶಿವ ದೊಡ್ಡವರ ಅಂತಂತೇಳಿ.
ಹೌದು. ಹ್ಮ್
ಇಬ್ಬರೂ ದೊಡ್ಡವರೇ, ಬಟ್ ಅಲ್ಲಿ ನೀವು ಶಿವ ಗೊತ್ತಿದ್ದಾಗ ಎಲ್ಲವೂ ಸಲೀಸಾಗ್ಬಿಡುತ್ತೆ. ಸೊ ಹಾಗಾಗಿ ನಾವು ಆ ಡಿವೈನ್ನ ಇಟ್ಕೊಂಡಾಗ ಇವ್ಯಾವುದು ನಮಗೆ ಕಾಟ ಕೊಡೋದಕ್ಕೆ ಚಾನ್ಸೇ ಇಲ್ಲ.
ಹ್ಮ್ ಹ್ಮ್ ಹೌದು.
ಎಲ್ಲರಿಗೂ ಬಲ ಇದೆ, ಎಲ್ಲರಿಗೂ ಎಲ್ಲವೂ ಸಾಧ್ಯ. ಹೇಗೆ ಸಾಧ್ಯ? ಸುಲಭವಾಗಿ ಸಾಧ್ಯ.
ಹೌದು. ಈಗಾಗಲೇ ಹೇಳಿದ್ರಿ ಸಾಕಷ್ಟು ಜನ ನೂರಾರು ಲಕ್ಷಾಂತರ ಕಾರ್ಯಾಗಾರಗಳನ್ನು ಮಾಡಿದ್ದೀರಿ. ಇದರಲ್ಲಿ ಆಲ್ರೆಡಿ ಬಿಸ್ನೆಸ್ ಅಲ್ಲಿ ತೊಡಗಿಸ್ಕೊಂಡು ಬಂದವರು ತುಂಬಾ ಜನ ಇದ್ದಾರೆ. ಅದ್ರಲ್ಲಿ ಯಾವ್ದಾದ್ರು ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, ಸಕ್ಸಸ್ಫುಲ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ಯಾವ್ದು?
That's wonderful. I mean, ಇದು ಆ ವ್ಯಕ್ತಿ ಅಚೀವ್ ಮಾಡಿರೋ ವ್ಯಕ್ತಿಗಳು ತುಂಬ ಜನ ಮಾತಾಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅವರ ಬಾಯಲ್ಲಿ ನೀವು ಕೇಳಬೇಕು ಅಂತಂದರೆ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಇದೆ, ಅವರೇ ಹೇಳಿರೋವಂಥದ್ದು.
ಹ್ಮ್
ಸೊ ತುಂಬ ಚೆನ್ನಾಗಿರುತ್ತೆ ಅವ್ರ ಬಾಯಲ್ಲಿ ಕೇಳೋದಕ್ಕೆ. ಬಟ್ ನೀವು ನನ್ನ ಕೇಳಿರೋದಕ್ಕೆ ನಾನು ಹೇಳಬೇಕು ಅಂತಂದರೆ ತುಂಬ ನಿದರ್ಶನಗಳಿದ್ದಾವೆ. ಎಷ್ಟೋ ಜನ ಸಿಂಗಲ್ ಪೇರೆಂಟ್ಸು ಬಂದಿರೋದುಂಟು.
ಹ್ಮ್ ಹ್ಮ್
ಸೊ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಇವತ್ತು ಒಬ್ಬರು ನಾನು ಹೇಳಲೇಬೇಕು. So she is earning somewhere about 3 lakh, 4 lakh, 5 lakh per month. She is doing laundry business. So I am extremely happy. I mean, not just one person, there are so many people. In fact ಇದು ಯಾರಿಗೆ ಸುಲಭ ಆಗುತ್ತೆ ಅಂತಂದರೆ ಹೆಚ್ಚು ಓದಿದವರಿಗೆ ತುಂಬ ಕಷ್ಟ ಆಗುತ್ತೆ. ಹೆಚ್ಚು ತಿಳುವಳಿಕೆ ಇದೆಯಪ್ಪ ಅಂತಂದರೆ ಬಿಸ್ನೆಸ್ ಮಾಡೋದು ತುಂಬ ಕಷ್ಟ, ಗೊತ್ತಿರಲಿ. ಸೊ ಹಾಗಾಗಿ ನೀವು ಹೊರಗಡೆ ನೋಡಿದ್ರೆ ಯಾರಿಗೆ ಹೆಚ್ಚು ಬುದ್ಧಿಶಕ್ತಿ ಇಲ್ವೋ, ಯಾರು ಸ್ಕೂಲಲ್ಲಿ ಫೇಲ್ ಆಗಿದ್ದಾರೋ, ಅಥವಾ ಏನೋ ಅಷ್ಟಕ್ಕಷ್ಟೇಪ್ಪ ಅನ್ನೋಂಥವರೆಲ್ಲ ತುಂಬ ಸಕ್ಸಸ್ ಆಗ್ಬಿಟ್ಟಿರ್ತಾರೆ.
ಹ್ಮ್
Because the moment you get this knowledge, I mean what you call this knowledge is from world. But already ಎಲ್ರಿಗೂ ಏನಿದೆ, ಆಲ್ರೆಡಿ ವಿಶ್ವ ಚೈತನ್ಯ ಇದೆ, ಎಲ್ಲರಲ್ಲೂ ಈ ವಿಸ್ಡಮ್ ಅನ್ನೋದಿದೆ. ಆ ವಿಸ್ಡಮ್ ಅವೇಕನ್ ಆಗಬೇಕು ಅಂತಂದರೆ ಈ ಪ್ರಾಪಂಚಿಕ ಜ್ಞಾನ ಸ್ವಲ್ಪ ಕಡಿಮೆ ಗೊತ್ತಿದ್ರೆ ತುಂಬ ಒಳ್ಳೆಯದು.
ಹೌದು.
ಸೊ ಎ ಫಾರ್ ಆ್ಯಪಲ್ ಗೊತ್ತಿರೋಲ್ಲ ಶ್ರೀಮಂತರಾಗ್ತಾರೋ ನನಗೆ ಗೊತ್ತಿಲ್ಲ, ಬಟ್ ಮನ್ಸಿರೋಲ್ಲ ಶ್ರೀಮಂತರಾಗ್ತಾರೆ.
ಹ್ಮ್ ಹ್ಮ್ ಮುಂದಿನ ತರಗತಿಗಳು ಯಾವಾಗಿರುತ್ತೆ?
Yes madam.
ಸೊ ವೀಕ್ಷಕರಿಗೆ ಏನ್ ಹೇಳ್ತೀರಿ ತರಗತಿಗಳ ಬಗ್ಗೆ? ಯಾವಾಗ ಅಟೆಂಡ್ ಮಾಡ್ಬೋದು, ಹೇಗೆ ಅವರು ಅಪಾಯಿಂಟ್ಮೆಂಟ್ ತಗೊಳ್ಬಹುದು ತರಗತಿಗಳಿಗೆ ಅಟೆಂಡ್ ಆಗೋದಕ್ಕೆ?
ಓಕೆ, ಪ್ರತಿ ತಿಂಗಳು ನಮ್ಮ ವರ್ಕ್ಶಾಪ್ಸ್ ಈಗ ಸದ್ಯಕ್ಕೆ ಮಾಡ್ತಿದ್ದೇವೆ. ಅದು ಪ್ರಿಡಾಮಿನೆಂಟ್ಲಿ ಬ್ಯಾಂಗ್ಳೂರಲ್ಲಿ ಇರೋವಂಥದ್ದು.
ಹ್ಮ್
ಸೊ ಕೆಳಗಡೆ ಸ್ಕ್ರಾಲಿನ ನಂಬರ್ಸ್ ಏನು ಬರ್ತಿದೆಯೋ ಆ ನಂಬರ್ಗೆ ಕಾಲ್ ಮಾಡಿ ಕಾಲ್ ಮಾಡಿ ಕಾರ್ಯಾಗಾರಕ್ಕೆ ಬುಕ್ ಮಾಡ್ಕೊಳ್ಳಿ. ಸೊ ಮುಂದೆ, I mean, entire Karnataka ಮತ್ತು ಇಡೀ ವರ್ಲ್ಡಲ್ಲಿ ಮಾಡಬೇಕು ಅನ್ನೋಂಥದ್ದಿದೆ. So for now it is in Bangalore, you can register.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.